Audio Jungle. Audio Jungle.
ದೇಶಕ್ಕೆ ಅನ್ನ ನೀಡುವ ರೈತನಿಗೆ ಸರ್ಕಾರದ ಯಾವ ಸೌಲಭ್ಯಗಳು ಇಲ್ಲ: ಶರಣಪ್ಪಗೌಡ ಹೊರಪೇಟೆ. ಬಿಸಿಲು, ಮಳೆ, ಚಳಿ ಇವು ಯಾವನ್ನ ಲೆಕ್ಕಿಸದೆ ಹಗಲಿರುಳು ಶ್ರಮಿಸುವ ಅನ್ನದಾತನಿಗೆ ಸರ್ಕಾರ ಯಾವ ಮೂಲ ಸೌಲಭ್ಯಗಳನ್ನು ಒದಗಿಸದೇ ಇರುವುದು ನಮ್ಮ ದೇಶದ ರೈತರ ದುರ್ದೈವವಾಗಿದೆ ಅಂತ ದಳಪತಿಗಳ ಸಂಘದ ರಾಜ್ಯಾಧ್ಯಕ್ಷ ಶರಣಪ್ಪಗೌಡ ಹೊರಪೇಟೆ ಅವರು ಹೇಳಿದರು. ಅವರು ಪಟ್ಟಣದ ಅನ್ನದಾನೀಶ್ವರ ಮಠದಲ್ಲಿ ರವಿವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ನೂತನ ಘಟಕ ಹಾಗೂ ನಗರ ಘಟಕದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸಿ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಇಂದಿನ ದಿನದಲ್ಲಿ ರೈತರು ಬೆಳೆದ ಬೆಳೆಗಳಿಗೆ ಮಾರುಕಟ್ಟೆಯಲ್ಲಿ ಯೋಗ್ಯವಾದ ದರ ನೀಡಿದರೆ ಸಾಕು, ಸರ್ಕಾರ ರೈತರ ಸಾಲ ಮನ್ನಾ ಮಾಡೋದು ಬೇಕಿಲ್ಲ. ಸರ್ಕಾರ ನೌಕರರಿಗೆ ಪಿಂಚಣಿ ಇದೆ, ಆದರೆ ದೇಶಕ್ಕೆ ಅನ್ನ ನೀಡುವ ರೈತನ ಕುಟುಂಬಕ್ಕೆ ಯಾವುದೇ ರೀತಿಯ ಪಿಂಚಣಿ ಇಲ್ಲ ಅಂತ ಹೇಳಿದರು. ಆಹಾರಕ್ಕಾಗಿ ಹಣ ಹಿಡಿದು ರೈತನ ಮನೆ ಬಾಗಿಲು ಕಾಯುವ ಪ್ರಮೇಯವು ಕೆಲವೇ ದಿನಗಳಲ್ಲಿ ಬರಲಿದೆ, ಅಂದು ರೈತರ ಬೆಲೆ ಜಗತ್ತಿಗೆ ಗೊತ್ತಾಗಲಿದೆ ಅಂತ ಹೇಳಿದರು. ನಂತರ ಶಿಕ್ಷಕ ಮಹೇಶ್ ಸಬ್ರದವರು ಕೂಡ ಮಾತನಾಡಿದರು. ಈ ವೇಳೆ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಹುರುಳಿ, ಮುಖಂಡರಾದ ಬಸಲಿಂಗಪ್ಪ ಭೋತೆ, ರಾಮಣ್ಣ ಭಜಂತ್ರಿ, ಡಾಕ್ಟರ್ ಮಲ್ಲಿಕಾರ್ಜುನ ಬಿನ್ನಾಳ್ ಹಾಗೂ ರೈತರ ಹಾಗೂ ಸಂಘಟನೆಗಳ ಕುರಿತು ಮಾತನಾಡಿದರು. ನಂತರದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ we are Narayana Reddy ಅವರು ಕೂಡ ಮಾತನಾಡಿದರು. ಕಾರ್ಯಕ್ರಮಕ್ಕೂ ಮುನ್ನ ರೈತರು ಎತ್ತಿನ ಬಂಡಿ, ಟ್ರ್ಯಾಕ್ಟರ್ಗಳ ಮೂಲಕ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿದ್ರು. ಈ ವೇಳೆ ನೂತನ ತಾಲೂಕು ಘಟಕ ಹಾಗೂ ನಗರ ಘಟಕದ ಪದಾಧಿಕಾರಿಗಳಿಗೆ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ವೆಂಕಟರೆಡ್ಡಿ ಚುಕ್ಕನಕಲ್, ಯಲ್ಲಪ್ಪ ಬಾಬ್ರಿ, ಸೈಯದ್ ಮುಲ್ಲಾ, ಚಿಕ್ಕಬಳ್ಳಾಪುರ ಗೋವಿಂದ ರೆಡ್ಡಿ, ವೀರಯ್ಯ ದೇವಣಗಮಠ, ನಿಂಗಪ್ಪ ಗೊರ್ಲೆಕೊಪ್ಪ, ಮಲಿಯಪ್ಪ ಅಣ್ಣಿಗೆರೆ ಇನ್ನಿತರ ರೈತ ಮುಖಂಡರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕುಕನೂರು.
ರೈತ ಇವತ್ತು ಬೆಳೆದಾಗ ಮಾತ್ರ ನಮ್ಮ ಜೀವನ.
ಆ ಮೀಟಿಂಗಿಗೆ ಸುಮಾರು ಒಂದು ಇನ್ನೂರು ಮುನ್ನೂರು ಜನ ರೈತರು ಕರೆದಿದ್ರು, ಸುತ್ತಮುತ್ತ ಹಳ್ಳಿ ರೈತರು ಕರೆದಿದ್ರು. ಅವಾಗ ನಾವು ಯಾರು ಅಧ್ಯಕ್ಷರಾಗಬೇಕು, ಯಾರು ಗೌರವ, ಈ ಒಂದು ನೂತನ ತಾಲೂಕು ಅಧ್ಯಕ್ಷರಿಗೆ ಆಗ್ಬೇಕಾದ್ರ ನೀವು ಕಾರಣ, ನಿಮ್ಮೆಲ್ಲರ ಸಹಾಯ ಬೇಕು. ನೀವಿಲ್ಲದೆ ನಾವಿಲ್ಲ. ರೈತರು ಎಲ್ಲರೂ ಕೂಡಿ ಒಬ್ಬ ರೈ ಒಬ್ಬ ಒಬ್ಬ ರೈತರೆಲ್ಲರೂ ಸೇರಿ ಒಬ್ಬ ಅಧ್ಯಕ್ಷರಿಗೆ ಸಭಾ ಏನು ಸಹಕಾರ ಕೊಟ್ಟರೆ ಮಾತ್ರ ನಾವು ಬೆಳೀಲಿಕ್ಕೆ ಸಾಧ್ಯ ಐತಿ, ಇಲ್ಲಾಂದ್ರೆ ನಾವು ಆಗಕ್ಕೆ ಸಾಧ್ಯ ಇಲ್ಲ. ಆ, ಹಾಗೆಂದು ಈಗ ಮುಂದಿನ ಎಲ್ಲ ರೀತಿ ಒಂದು ಯಾವುದೇ ಸಮಸ್ಯೆಗಳು ಬರಲಿ, ಯಾವುದೇ ರೈತರಿಗೆ ಕಷ್ಟ, ಬರೀ ರೈತರಂತಲ್ಲ, ಸಾಮಾನ್ಯ ಜನರು ಕೂಡ, ದೀನ ದಲಿತರಿಗೂ ಕೂಡ, ಎಲ್ಲರಿಗೂ ಸದಾ ನಾನು ನಮ್ಮ ಸಂಘ, ನಾನು ಅಂತಲ್ಲ, ಸದಾ ನಮ್ಮ ರೈತ ಸಂಘ ನಿಮ್ಮೆಲ್ಲರ ಸೇವೆಗಾಗಿ ದುಡಿತೀವಿ ಅಂತ ನಾವು ಪ್ರಮಾಣ ಮಾಡಿ ಹೇಳ್ತೇನೆ ಈ ಸಮಯದಲ್ಲಿ.
ನೀನೇನಾದರೂ ಯಾವ ನೌಕರಿಯೇ ಮಾಡು, ಮೊದಲು ನೀನು ರೈತನಾಗು. ರೈತನ ಕಷ್ಟ ಸುಖಗಳನ್ನು ಒಂದು ಉದಾಹರಣೆ ಕೊಡ್ತೀನಿ. ವೇಳೆ ಟೈಮ್ ಭಾಳ ಆಗೈತೆ, ನಾನು ನಾಯಿ ಇಟ್ಟ ಮಾಡಿದ್ರೆ ಮಾತಾಡ್ತೀನಿ ಭಾಷಣ, ಆದರೆ ಕೇಳ್ತಕ್ಕಂಥ ಒಂದೆರಡು ಮಾತುಗಳನ್ನು ಹೇಳ್ತೀನಿ ಕೇಳಿ. ಸಬರದವರು ಭಾಳ ಉತ್ತಮವಾದಂಥ ಮಾತುಗಳನ್ನು ಹೇಳಿದ್ರು. ನಮ್ಮ ಮಲ್ಲಿಕಾರ್ಜುನ ಡಾಕ್ಟರ್ ಅವರು ಹೇಳಿದರು, ಸಂವಿಧಾನ ಇವತ್ತು ಎಂಥ ಮಹತ್ವ. ಜನವರಿ ಇಪ್ಪತ್ತಾರು ಬಾಬಾ ಅಂಬೇಡ್ಕರ್ ಸಂವಿಧಾನ ಬರೆದಂಥ ದಿನ. ಆ ಸಂವಿಧಾನ ಏನೈತೆ, ಒಂದು ಲಕ್ಷ ಹದಿನೈದು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಶಬ್ದಗಳಿದಾವೆ. ಎಷ್ಟದವು ಸಂವಿಧಾನದಾಗ? ಒಂದು ಲಕ್ಷ ಹದಿನೈದು ಸಾವಿರದ ಮುನ್ನೂರ ಅರವತ್ತೈದು ಶಬ್ದಗಳಿದಾವೆ. ಅದ್ರಾಗ ರೈತನದ ಒಂದು ವಾಕ್ಯ ಐತೆ. ಗಾಂಧೀಜಿಯವರು ಹೇಳ್ಯಾರ, ಈ ನಮ್ಮ ಹಿಂದೂಸ್ತಾನ ಆರು ಲಕ್ಷ ಹಳ್ಳಿಗಳಿವೆ ನಮ್ಮ ದೇಶದಲ್ಲಿ, ಆರು ಲಕ್ಷ ಹಳ್ಳಿಗಳಿವೆ. ರೈತ ಹಳ್ಳಿಗಳ ಸುಧಾರಣೆ ಆಗ್ಬೇಕಾದ್ರೆ ನೀವೆಲ್ಲ ರೈತ ಸುಧಾರಣೆ ಆಗಬೇಕು. ರೈತ ಸುಧಾರಣೆ ಆದ್ರೆ ದೇಶನೇ ಸುಧಾರಣೆ ಆಗುತ್ತೆ. ನೋಡಿ, ನೀವು ಹಾಕಿರುವ ಟವೆಲ್ ಎಲ್ಲಿಂದ ಬಂತಿದೆ? ನಾವು ಬೆಳೆದಂಥ ಹತ್ತಿ, ನಾವು ಬೆಳೆದಂಥ ನೂಲು, ಇದು ನಾವು ಧರಿಸುವಂಥ ಈ ಶಾಲು ರೈತನದು. ಹಸಿರೇ ಉಸಿರು, ರೈತನೇನು ಹಸಿರೇ ಉಸಿರು. ನಮ್ಮ ಜೀವನ ನಡಿಬೇಕಾದ್ರೆ ಹಸಿರೇ ಉಸಿರು. ಅದಕ್ಕೊಬ್ಬ ಒಬ್ಬ ಕವಿ ಹೇಳ್ತಾನ, ದೇವರು ಮನುಷ್ಯನನ್ನು ಹುಟ್ಟಿಸಿ ಒಂದು ಪಾಪ ಕಟ್ಟಿಕೊಂಡ. ದೇವರು ಮನುಷ್ಯನನ್ನು ಹುಟ್ಟಿಸಿ ಒಂದು ಪಾಪ ಕಟ್ಟಿಕೊಂಡ. ಎರಡನೇದಾಗಿ ಹೊಟ್ಟೆ ಮಾಡಿದ್ದು. ಈ ಹೊಟ್ಟೆಯ ಭಾಗಕ್ಕೆ ಎಲುಬು ಮಾಂಸಗಳನ್ನು ತುಂಬಿ ಸರಿಪಡಿಸಿದ್ದರೆ ಈ ಪ್ರಪಂಚವೇ ಕೆಡುತ್ತಿರಲಿಲ್ಲ. ನೋಡಿ, ಹಸಿವು ನಿಲ್ಲಕ್ಕೆ ಏನು ಕಷ್ಟ ಯಾರಿಗೆ? ಹಸಿವು ಹಸಿವು ನಿಲ್ಲದೆ ಹೋದ್ರೆ ಏನು ಈ ಪ್ರಪಂಚವನ್ನೇ ಕೆಡುತ್ತಿರ್ತಿಲ್ಲ. ಹಸಿವು ನೀಗಿಸುವನು ಯಾರು? ರೈತ. ಇವತ್ತು ನೋಡ್ರಿ, ನಿಮಗೊಂದು ಉದಾಹರಣೆ ಹೇಳ್ತೀನಿ. ಎಲ್ಲರೂ ಒಂದು ಒಗ್ಗಟ್ಟು ಯಾಕೆ ನಿಮ್ಮಲ್ಲಿ ಆಗುವುದಂದ್ರೆ, ರೈತರ ಮೇಳಿ ದಂಡು ಏಳ್ತಂತ ಹಿಂದೆ ಕೇಳಿರ್ಬೇಕು ನಾವು ಸಣ್ಣ ಹುಡುಗರಿದ್ದಾಗ. ಇದಾಗ ನಮ್ಮ ಸ್ವಾಮೀಜಿಯವರು ರಾಮಣ್ಣ ಹೇಳಿದ್ರು, ನೀರಾವರಿ ಇದೊಂದು ಹೇಳ್ರಿ ಅಂತೇಳಿ. ಹತ್ತೊಂಬತ್ತು ನೂರ ಐವತ್ತಾರು ಐವತ್ತೇಳು ನಾವಿನ್ನು ವಿದ್ಯಾರ್ಥಿಗಳು, ಅಂದಿನ ದಿವಂಗತ ನಮ್ಮ ಅಗದಿ ಹುಟ್ಟು ಹೋರಾಟಗಾರ, ಈ ಕರ್ನಾಟಕದ ಹೈದರಾಬಾದ್.
ಒಂದು ಈ ಕಾರ್ಯಕ್ರಮ ಹಮ್ಮಿಕೊಂಡಿರಲ್ಲ, ಅದು ಬಹಳ ವಿಶೇಷ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಜಾತಿ ಜನಾಂಗದವರಿಗೆ ನ್ಯಾಯ ಸಿಗಲಿ ಅಂತೇಳಿ ಈ ದಿನದಂದು ಪಾರ್ಲಿಮೆಂಟಿಗೆ ಸಂವಿಧಾನವನ್ನು ಅರ್ಪಿಸಿ ಹೊರಗೆ ಬಂದಿರತಕ್ಕಂಥ ಒಂದು ದಿನ ಇದು, ಬಹಳ ವಿಶೇಷ ದಿನ. ಅವರು ಹೊರಗೆ ಬಂದ ಸಂದರ್ಭದಲ್ಲಿ ಪತ್ರಿಕಾ ಮಿತ್ರರು ಅವರೊಂದು ಪ್ರಶ್ನೆ ಮಾಡ್ತಾರೆ, ಇದು ನೀವು ಬರೆದಿರ್ತಕ್ಕಂಥ ಸಂವಿಧಾನ ಏನಿದೆಯಲ್ಲ ಇದು ಉಳಿಯುತ್ತಾ ಅಂತ ಹೇಳಿ.
ಅವಾಗ ಬಾಬಾ ಸಾಹೇಬ್ರು ಹೇಳ್ತಾರೆ, ಅವರೊಂದು ಬಟ್ ಮಾಡಿ ತೋರಿಸ್ಯಾರ ನೋಡಿ, ಅದು ಇವತ್ತಿನ ದಿನನೇ ಅವರು ಪಾರ್ಲಿಮೆಂಟ್ ತೋರಿಸ್ತಾರೆ. ಅದೇ ಇಡೀ ದೇಶ ಪ್ರಪಂಚದಲ್ಲಿರ್ತಕ್ಕಂಥ ಒಂದು ಇದು ಮೂರ್ತಿ ಅದು. ಇದು ಉಳಿಬೇಕು ಅಂದ್ರೆ ನಾ ಯಾಕೆ ಈ ಮಾತು ಹೇಳ್ತಂದ್ರೆ, ಆ ವಿಷಯ ಯಾಕೆ ನಾನು ವಿಷಯ ವ್ಯಕ್ತಪಡಿಸ್ತಂದ್ರೆ, ಅದು ಹೇಗೆ ಎಲ್ಲಾ ಜಾತಿ ಜನಾಂಗರಿಗೆ ಸಂವಿಧಾನ ಹೆಂಗೆ ರಚಿಸಿ ಎಲ್ಲಾ ಸೌಲಭ್ಯ ಗ್ರಾಮ ಪಂಚಾಯತಿ.
ರಾಜ್ಯ ಘಟಕದ ನೂತನ ತಾಲೂಕು ಘಟಕದ ಎಲ್ಲಾ ಪದಾಧಿಕಾರಿಗಳಿಗೂ ಒಂದು ಜೋರಾದ ಚಪ್ಪಾಳೆ ಇರಲಿ. ಜೈ ಜವಾನ್.
ಆಗಿರುತ್ತೇನೆ. ರೈತರಿಗೆ ಬಂದ ಕಷ್ಟ ನಷ್ಟಗಳಿಗೆ ಯಾವುದೇ ಸಂಭಾವನೆ ಆಗಲಿ ಆಸೆಯಾಗಲಿ ಪಡದೆ ನಾನು ಅವರ ಸಮಸ್ಯೆಗಳನ್ನು ಕೈಲಾದ ಮಟ್ಟಿಗೆ ಬಗೆಹರಿಸುತ್ತೇನೆ. ನನ್ನ ಆತ್ಮ ಸಾಕ್ಷಿಯಾಗಿ ಬಗೆಹರಿಸುತ್ತೇನೆ. ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್.
ರೈತ ಸಂಘಕ್ಕೆ, ರೈತರ ಸಂಘಕ್ಕೆ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.